Hi all, welcome back to my channel. ಚಳಿಗಾಲ ಬಂತು ಅಂದರೆ ಈವ್ನಿಂಗ್ ಟೈಮ್ ಏನಾದರೂ ಸ್ಪೈಸಿಯಾದ ಐಟಮ್ ತಿನ್ನಬೇಕು ಅಂತ ಅನಿಸುತ್ತೆ. ನನಗೂ ಅನಿಸ್ತು, ಅದಕ್ಕೆ ತವಾ ಫ್ರೈ ಮಾಡೋಣ ಅಂದ್ಕೊಂಡೆ. ಮೊದಲು ದಪ್ಪನೆಯದಾಗಿ ಎರಡು ಬದನೆಕಾಯಿನ ತೆಗೆದಿಟ್ಕೊಂಡಿದ್ದೀನಿ. ನಂತರ ಮಸಾಲೆಗೆ ಕಾರ್ನ್ಫ್ಲೋರು, ರವೆ, ಗರಂ ಮಸಾಲ, ಅಚ್ಕಾರದ ಪುಡಿ, ಧನಿಯಾ ಪೌಡರು, ಜೀರಾ ಪೌಡರು, ರುಚಿಗೆ ತಕ್ಕಷ್ಟು ಉಪ್ಪು ಮತ್ತು ಅರ್ಧ ಹೋಳಷ್ಟು ನಿಂಬೆಹಣ್ಣನ್ನ ತೆಗೆದುಕೊಂಡು ಇಟ್ಕೊಂಡಿದ್ದೀನಿ. ಈ ಥರ ಮೊದಲನೇ ತೊಗೊಂಡು ರೆಡಿ ಮಾಡಿಟ್ಕೊಂಡ್ರೆ ಮಸಾಲ ಪದಾರ್ಥಗಳು, ಇಂಗ್ರೀಡಿಯೆಂಟ್ಸು ನಮಗೆ ಅಡುಗೆ ಮಾಡೋದಕ್ಕೆ, ರೆಸಿಪೀಸ್ ಮಾಡೋದಕ್ಕೆ ತುಂಬ ಈಸಿ ಆಗುತ್ತೆ. ಬದನೆಕಾಯನ್ನು ಈ ಥರ ಉದ್ದನೆಯದಾಗಿ ಕಟ್ ಮಾಡಿಕೊಂಡ್ರೆ ತಿನ್ನೋದಕ್ಕೂ ಚೆನ್ನಾಗಿರುತ್ತೆ ಮತ್ತು ತವಾ ಮೇಲೆ ಹಾಕಿ ಬೇಯಿಸೋದಕ್ಕೂ ಸಹ ತ ಚೆನ್ನಾಗಿರುತ್ತೆ. ಸೊ ಈ ಥರ ಕಟ್ ಮಾಡ್ಕೋಬೇಕು. ಕಟ್ ಮಾಡ್ಕೋಬೇಕಾದ್ರೆ ಹುಷಾರಾಗಿ ಕಟ್ ಮಾಡ್ಕೊಳ್ಳಿ, ಯಾಕೆಂದರೆ ಜಾರುತ್ತೆ ಬದನೆಕಾಯಿ. ಸ್ವಲ್ಪ ಸಾಫ್ಟ್ ತರಕಾರಿ ಇದು, ಬಟ್ ಬೇಗ ಬೇಯುತ್ತೆ. ಬೇರೆ ಥರ ಅಂದರೆ ಕೆಲವು ತರಕಾರಿಗಳು ತುಂಬ ಬೇಗ ಬೇಯುತ್ತೆ, ಕೆಲವು ತರಕಾರಿಗಳು ತುಂಬ ಲೇಟಾಗಿ ಬೇಯುತ್ತೆ. ನಮಗೆ ತರಕಾರಿ, ಸೊಪ್ಪು ಎಲ್ಲ ಆಗಿರುತ್ತೆ ವೆಜಿಟೇರಿಯನ್ಸ್ಗೆ. ನಾವು ಸಹ ವೆಜಿಟೇರಿಯನ್ಸು. ಸೊ ನಮಗೆ ಎಷ್ಟೊಂದು ಐಟಮ್ಸ್ ಇರುತ್ತೆ ತರಕಾರಿಗಳಲ್ಲಿ, ಸೊಪ್ಪುಗಳಲ್ಲಿ. ನಮಗೆ ವಿಧ ವಿಧವಾದಂತಹ ರೆಸಿಪೀಸ್ನ ಮಾಡಿಕೊಂಡು ಖುಷಿಯಾಗಿ ತಿನ್ಕೊಂಡು ಇರೋವಂಥ ಲೈಫ್ನ ಎಂಜಾಯ್ ಮಾಡಿಕೊಂಡು ಇರಬೇಕಾಗತ್ತೆ. ಒಂದೊಂದು ತರಕಾರಿಲೂ ನಾವು ವೆರೈಟೀಸ್ ಆಫ್ ರೆಸಿಪೀಸ್ನ ಪ್ರಿಪೇರ್ ಮಾಡ್ಬೋದು. ಬದನೆಕಾಯಲ್ಲಿ ಸಾಂಬಾರಿಗೆ ನಾವು ಬದನೆಕಾಯಿನ ಯೂಸ್ ಮಾಡ್ಬೋದು, ಹಾಗೆಯೇ ಪಲ್ಯ ಮಾಡ್ಕೋಬೋದು, ಮತ್ತು ಎಣ್ಗಾಯಿ ಬರುತ್ತೆ ಬದನೆಕಾಯಲ್ಲಿ. ಇದಕ್ಕಿಂತ ಸ್ವಲ್ಪ ಸ್ಮಾಲ್ ಸೈಜ್ ಬದನೆಕಾಯಿನ ಯೂಸ್ ಮಾಡಿಕೊಂಡು ಎಣ್ಗಾಯಿ ಮಾಡಿಕೊಂಡು ಅದಕ್ಕೆ ರೊಟ್ಟಿ ಹಾಕೊಂಡು ತಿಂತಾಯಿದ್ರೆ ಸಖತ್ತಾಗಿರುತ್ತೆ. ಹಾಗೆಯೇ ಈ ಥರ ತವಾ ಫ್ರೈ ಮಾಡ್ಕೋಬೋದು. ಕೆಲವರು ಬದನೆಕಾಯಿ ಬಜ್ಜಿನೂ ಮಾಡ್ಕೊಂಡು ತಿಂತಾರೆ, ನನಗೆ ಅಷ್ಟು ಇಷ್ಟ ಆಗೋದಿಲ್ಲ ಬದನೆಕಾಯಿ ಬಜ್ಜಿ. ಸೊ ಅದೇ ಥರ ತುಂಬ ಐಟಮ್, ಒಂದು ತರಕಾರಿಲಿ ನಾವು ತುಂಬಾ ವೆರೈಟೀಸ್ ಆಫ್ ಫುಡ್ನ ಪ್ರಿಪೇರ್ ಮಾಡ್ಕೊಂಡು ತಿನ್ಬೋದು. ಬಟ್ ಮಾಮೂಲಿ ತರಕಾರಿ ಸಾಂಬಾರಿಗೆ ಬದನೆಕಾಯಿನ ಯೂಸ್ ಮಾಡ್ಬೋದು. ಆ ಥರ ಕೆಲವರಿಗೆ ಬದನೆಕಾಯಿ ಇಷ್ಟ ಆಗೋದಿಲ್ಲ, ನಮ್ಮ ಅಕ್ಕಂಗೆ ಬದನೆಕಾಯಿ ಇಷ್ಟ ಆಗೋದಿಲ್ಲ. ಈ ಶೇಪಲ್ಲಿ ಬದನೆಕಾಯನ್ನು ಕಟ್ ಮಾಡಿಕೊಂಡ್ರೆ ತವಾ ಫ್ರೈಗೆ ತುಂಬ ಚೆನ್ನಾಗಿರುತ್ತೆ. ಮಧ್ಯದಲ್ಲಿ ಈ ಥರ ಕಟ್ ಮಾಡ್ಕೊಬೇಕು, ಅಂದರೆ ಮಾರ್ಕ್ ಮಾಡ್ಕೋಬೇಕು. ಆವಾಗ ಮಸಾಲೆ ಹಾಕಿದಾಗ ಬೇಯುವಾಗ ಮಸಾಲ ಪದಾರ್ಥಗಳು ಎಲ್ಲ ಕಡೆಯೂ ಹರಡುತ್ತೆ, ತಿನ್ನೋಕ್ಕೂ ಸಹ ತುಂಬ ಚೆನ್ನಾಗಿರುತ್ತೆ. ಈ ಥರ ಅಷ್ಟು ಬದನೆಕಾಯಿ ಮಧ್ಯದಲ್ಲಿ ಈ ಥರ ಮಾರ್ಕ್ ಮಾಡ್ಕೋಬೇಕು. ಈ ಥರ ನಾರ್ಮಲಿ ಎಲ್ಲರೂ ಮಾಡಲ್ಲ ಈ ಥರ ಬದನೆಕಾಯಿ ಕಟ್ ಮಾಡಿ ಮಸಾಲ ಹಾಕ್ಬಿಟ್ಟು ಬೇಯಿಸ್ಬಿಡ್ತಾರೆ. ಸೊ ಈ ಥರ ಮಾಡ್ಕೊಂಡ ಮಾಡಿಕೊಂಡ್ರೆ ಮಸಾಲ ಪದಾರ್ಥಗಳು ಹರಡೋಕ್ಕೆ ಹದವಾಗಿರುತ್ತೆ ತಿನ್ನೋದಕ್ಕೆ. ಅದಕ್ಕೋಸ್ಕರ ಈ ಥರ ಮಾಡ್ಕೊಳ್ತಾ ಇರೋದು. ನೀವು ಸಹ ಟ್ರೈ ಮಾಡಿ ಮನೆಯಲ್ಲಿ, ಏಕೆಂದರೆ ಒಂದೇ ಥರ ಅಡುಗೆ ತಿಂಡಿ ತಿನಿಸುಗಳನ್ನ ಮಾಡ್ಕೊಂಡು ತಿನ್ನೋದಕ್ಕಿಂತ ವೆರೈಟೀಸ್ ಆಫ್ ಒಂಥರ ಡಿಫ್ರೆಂಟ್ ಯುನಿಕ್ ಟೇಸ್ಟ್ ಕೊಡುವಂತಹ ಫುಡ್ಡು ರೆಸಿಪೀಸ್ನ ಮಾಡ್ಕೊಂಡು ತಿನ್ನೋದ್ರಿಂದ ಖುಷಿಯಾಗುತ್ತೆ. ಹೊಸ ಥರ ಹೊಸ ರುಚಿನ ಸವಿಯೋದಕ್ಕೆ ಒಂಥರ ಏನೋ ಒಂಥರ ಆನಂದ ಅನಿಸುತ್ತೆ. ಅದಕ್ಕೆ ಇವಾಗ ಆ ಬದನೆಕಾಯಿ ಕಟ್ ಮಾಡಿಕೊಂಡು ಅದಕ್ಕೊಂದು ಶೇಪ್ ಬರೋ ಥರ ಕಟ್ ಮಾಡಿಕೊಂಡು ಆದಮೇಲೆ ಮಸಾಲ ಪದಾರ್ಥಗಳು ಹಾಕ್ತಾಯಿದ್ದೀನಿ. ಅಚ್ಕಾರದ ಪುಡಿ, ಗರಂ ಮಸಾಲ, ಧನಿಯಾ ಪೌಡರು, ಜೀರಾ ಪೌಡರು, ರುಚಿಗೆ ತಕ್ಕಷ್ಟು ಉಪ್ಪು, ರವೆ ಮತ್ತು ಕಾರ್ನ್ಫ್ಲೋರು ಇಷ್ಟನ್ನು ಹಾಕ್ತಾಯಿದ್ದೀನಿ. ಅಂದರೆ ನಿಮಗೆ ಎಷ್ಟು ಖಾರ ಜಾಸ್ತಿ ಬೇಕಿದ್ರೆ ಸ್ವಲ್ಪ ಜಾಸ್ತಿ ಹಾಕ್ಬೋದು. ನಾನು ತಲಾ ಎರಡೆರಡು ಸ್ಪೂನ್ ಹಾಕ್ಕೊಂಡಿದ್ದೀನಿ. ಅರ್ಧ ಹೋಳಷ್ಟು ನಿಂಬೆಹಣ್ಣನ್ನು ನಾನು ರಸ ಬರೋ ಥರ ಹಿಂಡ್ತಾಯಿದ್ದೀನಿ. ನಿಂಬೆಹಣ್ಣು ಏನಕ್ಕೆ ಹಿಂಡ್ತಾ ಇರೋದು ಅಂದರೆ ಉಪ್ಪು ಉಪ್ಪು ಹುಳಿ, ಖಾರ ಮೂರು ಟೇಸ್ಟು ಈ ಒಂದು ತವಾ ಫ್ರೈಯಲ್ಲಿ ಸಿಗುತ್ತೆ. ಮಿಕ್ಸ್ ಮಾಡ್ಕೊಳ್ಳಿ, ನೀರು ಹಾಕ್ಕೊಂಡು ಮಿಕ್ಸ್ ಮಾಡ್ಕೊಳ್ಳಿ, ತುಂಬ ಚೆನ್ನಾಗಿರುತ್ತೆ. ಕೆಲವರು ಆಯಿಲ್ ಹಾಕ್ಕೊಂಡು ಮಿಕ್ಸ್ ಮಾಡ್ಕೊಳ್ತಾರೆ ಈ ಒಂದು ಮಸಾಲ ಪದಾರ್ಥಗಳನ್ನು. Because ಬೇಯುವಾಗನೇ ನಾವು ಆಯಿಲ್ ಹಾಕ್ಕೊಳ್ತೀವಿ.
ಮುಂಚೆನೇ ಈ ಥರ ಆಯಿಲ್ ಹಾಕ್ಕೊಳ್ಳೋಕೆ ನಂಗೆ ಇಷ್ಟ ಇಲ್ಲ, ತುಂಬ ಆಯಿಲ್ ಆಗೋಗ್ಬಿಡುತ್ತೆ. ಅದಕ್ಕೋಸ್ಕರ ನೀರು ಹಾಕ್ಕೊಂಡು ಮಿಕ್ಸ್ ಮಾಡಿಕೊಂಡ್ರೂ ಚೆನ್ನಾಗಿರುತ್ತೆ ತವಾ ಫ್ರೈ. ತುಂಬ ಗಟ್ಟಿನೂ ಬೇಡ, ತುಂಬ ತೆಳುವೂ ಬೇಡ, ಮೀಡಿಯಮ್ ಸ ಮೀಡಿಯಮ್ ಥರ ಹದವಾಗಿ ಬರೋ ಥರ ಮಿಕ್ಸ್ ಮಾಡ್ಕೊಳ್ಳಿ ಈ ಒಂದು ಮಸಾಲ ಪದಾರ್ಥವನ್ನು. ನೀರು ಎಷ್ಟು ಬೇಕಾಗುತ್ತೆ, ತುಂಬ ಗಟ್ಟಿಯಾದರೆ ಅಷ್ಟು ಚೆನ್ನಾಗಿರಲ್ಲ, ತುಂಬ ತೆಳುವಾದ್ರೂ ನೀರು ಹರಿದ್ಬಿಡುತ್ತೆ, ಮಸಾಲ ಬದನೆಕಾಯಿಗೆ ಹಾಕೋದಕ್ಕೆ ಕಷ್ಟ ಆಗುತ್ತೆ, ಬದನೆಕಾಯೆಲ್ಲ ನಿಲ್ಲೋದಕ್ಕೆ ಕಷ್ಟ ಆಗುತ್ತೆ. ಅದಕ್ಕೆ ಸ್ವಲ್ಪ ತೆಳುವಾಗಿ, ತುಂಬ ಗಟ್ಟಿನೂ ಅಲ್ಲ ತೆಳುವೂ ಅಲ್ಲ, ಆ್ಯಾವ್ರೇಜ್ ತೆಳುವಾಗಿ ನೀರನ್ನು ಒಂಚೂರು ಸ್ವಲ್ಪ ಸ್ವಲ್ಪ ಸ್ವಲ್ಪನೇ ಹಾಕ್ಕೊಂಡು ಈ ಥರ ಮಿಕ್ಸ್ ಮಾಡಿಕೊಂಡ್ರೆ ಮಸಾಲ ತವಾ ಫ್ರೈಗೆ ರೆಡಿಯಾಗಿರುತ್ತೆ. ಬದನೆಕಾಯಿ ತವಾ ಫ್ರೈಗೆ ಮಸಾಲ ರೆಡಿಯಾಗಿದೆ. ಇವಾಗ ಕಟ್ ಮಾಡ್ಕೊಂಡಿರುವಂತಹ ಬದನೆಕಾಯಿಗೆ ಈ ಥರ ಮಸಾಲ ಪದಾರ್ಥವನ್ನು ಪೇಸ್ಟ್ನ ಹಚ್ಚಬೇಕು. ನಾನು ಸಹ ಯಾವತ್ತೂ ಟ್ರೈ ಮಾಡಿಲ್ಲ, ಇದೇ ಫಸ್ಟ್ ಟೈಮ್. ಅಂದರೆ ಟ್ರೈ ಮಾಡಬೇಕು ಅಂದ್ಕೊಳ್ತಾ ಇದ್ದೆ, ಬಟ್ ಯಾವಾಗಲೂ ಟ್ರೈ ಮಾಡಿಲ್ಲ. ಯಾಕಂದರೆ ನನಗೆ ಬದನೆಕಾಯಿ ಅಂದರೆ ಅಷ್ಟಕ್ಕಷ್ಟೇ, ಅಷ್ಟೊಂದೇನು ಫೇವ್ರೆಟ್ ವೆಜಿಟೇಬಲು ಫೇವ್ರೆಟ್ ತರಕಾರಿ ಅಂತ ಏನಿಲ್ಲ. ನಾರ್ಮಲ್ ತಿಂತೀನಿ ಅಷ್ಟೇ, ಇಷ್ಟಪಟ್ಟು ತುಂಬ ಫೇವ್ರೆಟ್ ತರಕಾರಿ ಫೇವ್ರೆಟ್ ವೆಜಿಟೇಬಲ್ ಅಂತ ಏನಿಲ್ಲ. ಬಟ್ ಅದಕ್ಕೋಸ್ಕರ ನಾನು ಈ ಒಂದು ತರಕಾರೀಲಿ ಟ್ರೈ ಮಾಡಿರಲಿಲ್ಲ. ಸೊ ಟ್ರೈ ಮಾಡೋಣ ಅಂತ ಅನ್ನಿಸ್ತು. ತುಂಬ ದಿನದಿಂದ ಅಂದ್ಕೊಳ್ತಾ ಇದ್ದೆ, ಬಟ್ ಟೈಮ್ ಆಗ್ತಾ ಇರಲಿಲ್ಲ. ಆಫೀಸು ಮನೆ ಅದೇ ಕಳ್ ಎರಡೂ ಕಳೆದೋಗ್ಬಿಡುತ್ತೆ ಬ್ಯಾಲೆನ್ಸ್ ಮಾಡಿಕೊಂಡು ಪರ್ಸ್ನಲ್ ಪ್ರೊಫೆಷ್ನಲ್ ಲೈಫು. ಮಧ್ಯದಲ್ಲಿ ಅಂದರೆ ಸೈಕಲ್ ಗ್ಯಾಪಲ್ಲಿ ಸಿಗುವಂತಹ ಫ್ರೀ ಟೈಮಲ್ಲಿ ನಾನು ಈ ಥರ ಫುಡ್ ವ್ಲಾಗ್ಸ್ನ ಮಾಡ್ತಾ ಇರೋದು. ಖುಷಿಯಾಗುತ್ತೆ. ಮತ್ತು ಅಂದರೆ ಒಂದು ಹಾಬಿ ಥರ ಮಾಡ್ತಾಯಿದ್ದೀನಿ, ಹೊಸ ರೆಸಿಪೀಸ್ನ ಟ್ರೈ ಮಾಡ್ತಾಯಿದ್ದೀನಿ. ಅದನ್ನು ನಾನು ನನಗೂ ಹೊಸ ಹೊಸ ರೆಸಿಪೀಸ್ನ ಟ್ರೈ ಮಾಡೋದು ಅಂದರೆ ತುಂಬ ಇಷ್ಟ. ಸೊ ಇತ್ತೀಚೆಗೆ ಯೂಟ್ಯೂಬ್ ಸ್ಟಾರ್ಟ್ ಮಾಡಿದ್ಮೇಲೆ ಸ್ವಲ್ಪ ಜಾಸ್ತಿ ಆಗಿದೆ ಅಷ್ಟೆ. ಮುಂಚೆನೂ ಸಹ ಮಾಡ್ತಾಯಿದ್ದೆ, ಬಟ್ ಇಷ್ಟೊಂದು ಮಾಡ್ತಾಯಿರಲಿಲ್ಲ ಅಷ್ಟೆ. ಈ ಥರ ಮಸಾಲ ಪದಾರ್ಥಗಳನ್ನು ಪ್ರತಿಯೊಂದು ಬದನೆಕಾಯಿ ಪೀಸ್ಗೆ ಹಚ್ಚಬೇಕು. ತುಂಬ ಟೇಸ್ಟಿಯಾಗಿದೆ. ಅಂದರೆ ಮಸಾಲ ಪದಾರ್ಥಗಳು ನೋಡಿ, ಎಲ್ಲ ಥರದ ಮಸಾಲ ಪದಾರ್ಥಗಳು ಇರೋದ್ರಿಂದ, ಜೊತೆಗೆ ನಿಂಬೆ ರಸ ಇರೋದ್ರಿಂದ ತುಂಬ ಚೆನ್ನಾಗಿರುತ್ತೆ. ಈ ಥರ ಫುಲ್ಲು ಹರಡೋ ಥರ ಹಚ್ ಹಚ್ಚಬೇಕು ಮಸಾಲ ಪದಾರ್ಥವನ್ನು ಎಲ್ಲ ಕಡೆಯೂ. ಒಂಚೂರು ಒಂದು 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 ಕಡೆನೂ ಖಾಲಿ ಬಿಡದೆ ಇರೋ ಥರ ಫುಲ್ ಫಿಲ್ ಮಾಡಬೇಕು ಮಸಾಲ ಪದಾರ್ಥವನ್ನು ಬದನೆಕಾಯಿಗೆ. ಮಸಾಲ ಹಚ್ಚಿ ಬದನೆಕಾಯಿ ರೆಡಿ ಇದೆ. ಈ ಒಂದು ಮಸಾಲ ಪದಾರ್ಥವನ್ನು ನೀವು ಸಹ ಟ್ರೈ ಮಾಡಿ, ಈ ಒಂದು ತವಾ ಫ್ರೈಯನ್ನು ಟ್ರೈ ಮಾಡಿ. ಮಸಾಲ ಪದಾರ್ಥಗಳನ್ನು ಹಚ್ಚಿ ಪಕ್ಕದಲ್ಲಿ ಬದನೆಕಾಯಿ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ಈ ಕಡೆ ತವಾ ಇಟ್ಕೊಂಡಿದ್ದೀನಿ ಸ್ಟೌವಲ್ಲಿ. ಸ್ಟೌವ್ ಮೇಲೆ ತವಾ ಇಟ್ಟು ಅದಕ್ಕೆ ಒಂದು ಎರಡರಿಂದ ಮೂರು ಸ್ಪೂನ್ ಆಯಿಲ್ ಹಾಕ್ಕೊಳ್ತಾ ಇದ್ದೀನಿ. ಆಯಿಲಲ್ಲೇ ಬೇಯಿಸಬೇಕು. ತುಂಬ ಆಯಿಲಲ್ಲಿ ಅಂದರೆ ಫುಲ್ಲು ನಾವು ಬಜ್ಜಿ ಬೇಯಿಸ್ತೀವಲ್ಲ ಆ ಥರ ಬೇಯಿಸೋಕ್ಕೋದ್ರೆ ಚೆನ್ನಾಗಿರಲ್ಲ. ಬಟ್ ತವಾ ಫ್ರೈ ಅಂದರೆ ಸ್ವಲ್ಪ ಪ್ರಮಾಣದ ಆಯಿಲ್ ಹಾಕ್ಕೊಂಡು ಅದ್ರ ಮೇಲೆ ನಾವು ರೆಡಿ ಮಾಡ್ಕೊಂಡಿರುವಂತಹ ಬದನೆಕಾಯಿ ಪೀಸ್ನ ಜೊತೆಗೆ ಮಸಾಲ ಪದಾರ್ಥ ಹಚ್ಚಿದಂತಹ ಬದನೆಕಾಯಿ ಪೀಸ್ನ ನಾವು ತವಾ ಮೇಲೆ ಹಾಕಿ ಬೇಯಿಸಿದ್ರೆ ಅದು ಚೆನ್ನಾಗಿರುತ್ತೆ. ಇವಾಗ ಆಯಿಲು ಸ್ವಲ್ಪ ಕಾಯಬೇಕು. ಕಾಯ್ದ ನಂತರನೇ ನೀವು ಯಾವುದೇ ಒಂದು ಪದಾರ್ಥವನ್ನು ತವಾದ ಮೇಲೆ ಅಥವಾ ಬಾಣಲಿಲಿ ಹಾಕಬೇಕಾಗುತ್ತೆ. ಕಾಯ್ದಿದೆಯಾ ಅಂತ ಚೆಕ್ ಮಾಡಿಕೊಂಡು ಕಾಯ್ದಿದೆಯಾ ಅಂತ ಚೆಕ್ ಮಾಡಿಕೊಂಡು ನಾವು ಬದನೆಕಾಯನ್ನು ತವಾದ ಮೇಲೆ ಹಾಕಬೇಕಾಗತ್ತೆ. ಒಂದೊಂದನ್ನೇ ಹಾಕಬೇಕು. ಒಟ್ಟಿಗೆ ಅಂತಂದರೆ ಒಂದೊಂದನ್ನೇ ಈ ಥರ ನೀಟಾಗಿ ಹಾಕ್ತಾ ಇದ್ದೀವಿ ಬದನೆಕಾಯಿ ಪೀಸ್ಗಳನ್ನ. ನೋಡಿ, ಈ ಥರ ಒಂದೊಂದನ್ನೇ ಹಾಕ್ತಾಯಿದ್ದೀವಿ. ಸಿಕ್ಸ್ ಪೀಸ್ ಆಯಿತು. ಸಿಕ್ಸ್ ಪೀಸು ಸಹ ಒಂದು ಟೈಮೇ ಅಡ್ಜಸ್ಟ್ ಆಯಿತು. ತವಾ ಮೀಡಿಯಮ್ ಸೈಜ್ ಇದೆ. ಸೊ ತವಾ ಅನ್ನೋದಕ್ಕಿಂತ ಇದು ತವಾಕ್ಕಿಂತ ಸ್ವಲ್ಪ ಬೇರೆ ಥರನೇ ಇದೆ. ನಾನು ಫ್ಲಿಪ್ಕಾರ್ಟಲ್ಲಿ ಆರ್ಡ್ರ್ ಮಾಡಿದ್ದು ಸೆಟ್ಟು, ಕುಕ್ಕಿಂಗ್ ಸೆಟ್ಟು. ನಾನು ಲಿಂಕ್ನ ಡಿಸ್ಕ್ರಿಪ್ಷನಲ್ಲಿ ಹಾಕಿರ್ತೀನಿ, ನೀವು ಬೇಕಿದ್ರೆ ತೊಗೊಳ್ಳಿ. ಸೆಟ್ ಅಂತೂ ತುಂಬ ಚೆನ್ನಾಗಿದೆ. ಬದ್ ಈ ಥರ ಒಂದೊಂದಾಗಿಯೇ ಹಾಕ್ತಾ ಇರಬೇಕು. ಆಯಿಲ್ ಎಲ್ಲನೂ ಸಹ ತಗೊಳುತ್ತೆ ಬದನೆಕಾಯಿ. ಯಾ ಆಯಿಲು ವೇಸ್ಟ್ ಆಗೋದಿಲ್ಲ, ಮತ್ತು ಮಸಾಲೆ ಪದಾರ್ಥಗಳು ಸಹ ವೇಸ್ಟ್ ಆಗೋದಿಲ್ಲ. ಈಗ ಮಸಾಲೆ ಪದಾರ್ಥಗಳು ಬಾಣಲಿಗೆ ಬೀಳೋದು ಆ ಥರ ಏನೂ ಆಗೋದಿಲ್ಲ. ಮಸಾಲೆ ಪದಾರ್ಥಗಳು ಬದನೆಕಾಯಲ್ಲೇ ಇರುತ್ತೆ, ಬಿಡೋದಿಲ್ಲ ಮಸಾಲೆ ಪದಾರ್ಥಗಳು. ಜೊತೆಗೆ ಆಯಿಲನ್ನು ತಗೊಳ್ಳುತ್ತೆ ಬದನೆಕಾಯಿ. ಎರಡೂ ಸಹ ಹದವಾಗಿ ಬೇಯುತ್ತೆ ಮತ್ತು ಬೇಗ ಬೇಯುತ್ತೆ, ನೋಡ್ಕೊಳ್ಳಿ. ಯಾಕೆಂದರೆ ಬದನೆಕಾಯಿ ನೀವು ಪಲ್ಯ ಮಾಡಬೇಕಾದ್ರೆ ಗೊತ್ತಿರುತ್ತೆ ಎಷ್ಟು ಬೇಗ ಬೇಯುತ್ತೆ. ಬೇರೆ ತ ಕೆಲವು ತರಕಾರಿಗಳು ನೀವು ಕೂಗಿಸ್ಬೇಕಾಗುತ್ತೆ, ಒಗ್ಗರಣೆಯಲ್ಲೇ ಬೇಯೋದು ಕಷ್ಟ. ಬಟ್ ಈ ಒಂದು ತರಕಾರಿ ತುಂಬ ಬೇಗ ಬೇಯುತ್ತೆ. ಅದಕ್ಕೋಸ್ಕರ ಹಿಂದೆ ಮುಂದೆ ಬೇಯುತ್ತಾ ಅಂತ ಮಗ್ಚಾಕೊಂಡು ನೋಡ್ತಾ ಇರಬೇಕು ಅವಾಗವಾಗ. ಫುಲ್ ನಾನು ಸಿಮ್ಮಲ್ಲಿ ಇಟ್ಕೊಂಡು ಬೇಯಿಸ್ತಾ ಇದ್ದೀನಿ, ಏಕೆಂದರೆ ತುಂಬ ಬೇಗ ಬೆಂದ್ಬಿಟ್ರೆ ಕಷ್ಟ ಆಗುತ್ತೆ ಅಂದ್ಬಿಟ್ಟು. ತುಂಬ ಸೀದ್ಬಿಟ್ರೆ ಚೆನ್ನಾಗಿರೋದಿಲ್ಲ ಫುಡ್ಡು. ಸ್ವಲ್ಪ ಆವ್ರೇಜಲ್ಲಿ ಬೇಯಬೇಕು, ಬಟ್ ಫ್ರೈ ಆಗಬೇಕು. ಫ್ರೈ ಆಗಿಲ್ಲ ಅಂದ್ರೂ ಚೆನ್ನಾಗಿರೋದಿಲ್ಲ. ನೋಡಿ, ಮಕ್ ಇನ್ನೊಂದು ಭಾಗನ ಮಗ್ಚಾಕ್ತಾ ಇದ್ದೀನಿ. ಒಂದು ಸೈಡು ಸುಮಾರಾಗಿ ಬೆಂದಿದೆ, ಅದಕ್ಕೋಸ್ಕರ ಇನ್ನೊಂದು ಸೈಡು ಮಗ್ಚಾಕ್ತಾ ಇದ್ದೀನಿ. ಎರಡೂ ಸೈಡು ಚೆನ್ನಾಗಿ ಬೆಂದರೆ ಮಾತ್ರ ತಿನ್ನೋದ ತಿನ್ನೋದಕ್ಕೆ ಚೆನ್ನಾಗಿರುತ್ತೆ. ಬೆಂದಿಲ್ಲ ಅಂದರೆ ತಿನ್ನೋಕೆ ಚೆನ್ನಾಗಿರಲ್ಲ. ಈಗ ತರಕಾರಿ ಇದು ಬೇಗ ಬೇಯುತ್ತೆ ಅಂದ್ಬಿಟ್ಟು ನಾವು ಬೇಗ ಬೇಗ ಒಂದು ಒಂದು ಟೆನ್ ಫಿಫ್ಟೀನ್ ಸೆಕೆಂಡ್ಸ್ ಬೆ ಬೆಂದ ಮೇಲೆ ತೊಗೊಂಡ್ಬಿಟ್ಟು ತಿನ್ನೋಕ್ಕೋದ್ರೆ ಚೆನ್ನಾಗಿರೋದಿಲ್ಲ. ಅಟ್ಲೀಸ್ಟ್ ಒಂದು five five minutes to ten minutes ಆ ರೇಂಜಲ್ಲಿ ಬೇಯಿಸಬೇಕು. ಯಾಕೆಂದರೆ ಮಸಾಲ ಪದಾರ್ಥಗಳು ಹೊಂದ್ಕೊಂಡು ಜೊತೆಗೆ ಬದನೆಕಾಯಿಯು ಸಹ ಬೇಯಬೇಕು. ಹೊಂದ್ಕೊಂಡು ಮಸಾಲ ಪದಾರ್ಥಗಳನ್ನು ತೊಗೊಂಡಂತಹ ಬದನೆಕಾಯಿ ಬೇಯಬೇಕು ಅಂತಂದರೆ, ಅಂದರೆ ಮಿನಿಮಮ್ ತುಂಬ ಜಾಸ್ತಿ ಟೈಮ್ ಏನು ಬೇಕಾಗಿಲ್ಲ, ಸ್ವಲ್ಪ ಸಮಯ ಬೇಕಾಗುತ್ತೆ. ನೋಡಿ, ಎಷ್ಟು ನೀಟಾಗಿ ಹೊಂದ್ಕೊಂಡು ಬೇಯ್ತಾ ಇದೆ. ನೀವು ಈ ಥರ ತವಾ ಫ್ರೈ ಮಾಡ್ಕೊಂಡು ತಿಂದರೆ ಪದೇ ಪದೇ ಮಾಡ್ಕೊಂಡು ತಿಂತೀರ ಯಾವಾಗ್ಲೂ. ಅಂದರೆ ಈವ್ನಿಂಗ್ ಆಯಿತು ಅಂದರೆ ಅಯ್ಯೋ ಬದನೆಕಾಯಿ ತವಾ ಫ್ರೈ ಮಾಡ್ಕೊಂಡು ತಿನ್ನೋಣ ಅಂತ ನಿಮಗೆ ಅನಿಸೇ ಅನಿಸುತ್ತೆ. ಅಷ್ಟು ಚೆನ್ನಾಗಿರುತ್ತೆ ತವಾ ಫ್ರೈ, ಸ್ಪೈಸಿ ಆಗಿರುತ್ತೆ. ಒಂದು ಎರಡು ಪೀಸ್ ತಿಂದ್ಬಿಡಿ, ನಿಮಗೆ ಒಂಥರ ಖುಷಿಯಾಗುತ್ತೆ. ಏನೋ ಅಸ್ ಅಂದರೆ ಚಳಿ ಟೈಮ್ ಅಲ್ವಾ, ಚಳಿ ಟೈಮು ಮಳೆ ಬರ್ತಾ ಇರೋ ಟೈಮಲ್ಲಿ ಒಂದೆರಡು ತಿಂದ್ಬಿಟ್ರೆ ಏನೋ ಒಂಥರ ಮನ್ಸಿಗೆ ಸಮಾಧಾನ. ಹಸ್ವಾಗ್ತಾಯಿದ್ರೆ ಹೊಟ್ಟೆನೂ ತುಂಬುತ್ತೆ. ಅದಾದಮೇಲೆ ಒಂದು ಕಪ್ ಕಾಫಿ ಕುಡಿದ್ಬಿಟ್ರೆ ಅಥವಾ ಟೀ ಕುಡಿದ್ಬಿಟ್ರೆ ಪರಮಾನಂದ. ಸ್ಪೈಸಿಯಾದ ರುಚಿಯಾದ ಬದನೆಕಾಯಿ ತವಾ ಫ್ರೈ ತಿನ್ನಲು ಸಿದ್ಧ. ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಪೋರ್ಟ್ ಮಾಡಿ. Thank you all.